Hello, welcome to Pooja's lifestyle Kannada vlog. ಏನಪ್ಪ ಸ್ಟಾರ್ಟಿಂಗ್ಗೆ ರಂಗೋಲಿ ತೋರಿಸ್ತಿದ್ದಾರೆ ಅಂತ ನೋಡ್ತಿದ್ದೀರಾ? ಎಸ್, ನಮ್ಮ ಏರಿಯಾದಲ್ಲಿ ಹಬ್ಬ ನಡೀತಾ ಇದೆ. ಬೆಳಗ್ಗೆನೇ ಎದ್ದು ರಂಗೋಲಿ ಎಲ್ಲ ಹಾಕಿ ಆ ಪಕ್ಷಿಗಳ ಸೌಂಡ್ ಕೇಳಿಕೊಂಡು ಈ ವ್ಲಾಗನ್ನು ಶುರು ಮಾಡೋಣ ಬನ್ನಿ. ಈ ವರ್ಷ ನಾವು ನಮ್ಮ ಮನೇಲಿ ಹಬ್ಬ ಮಾಡ್ತಿಲ್ಲ. ಏನಕ್ಕಪ್ಪ ಅಂದರೆ ಅಜ್ಜಿ ಮನೇಲಿ ಮರಿಯೊಡ್ದೆ ಹಬ್ಬ ಮಾಡ್ತಿದ್ರು. ಅಜ್ಜಿ ಎಲ್ಲರಿಗೂ ಒಂದು ತಿಂಗಳ ಮುಂಚೆನೇ ಹೇಳ್ಬಿಟ್ಟಿದ್ರು, ನಿಮ್ಮ ಮನೇಲಿ ಯಾರ ಮನೇಲೂ ಹಬ್ಬ ಮಾಡಬೇಡಿ, ನಮ್ಮ ಮನೆಗೆ ಎಲ್ಲರೂ ಬರಬೇಕು ಅಂತ ಹೇಳಿ. ಸೊ ಅದಕ್ಕೋಸ್ಕರ ಸರಿ ಅಂತೇಳಿ ಅಜ್ಜಿ ಮನೆಗೆ ಹೋಗ್ಬೇಕೀಗ. ಬೆಳಗ್ಗೆನೇ ಇದ್ದೀನಲ್ಲ, ಅದಕ್ಕೇ ಅಜ್ಜಿ ಮನೇನ ಹಿಂದೆಯಿಂದ ಕ್ಯಾಪ್ಚರ್ ಮಾಡ್ಕೊತಾ ಇದ್ದೀನಿ. ಬನ್ನಿ ಇವಾಗ ಹೋಗಿ ನೀವೇ ನೋಡಿ ನಮ್ಮ ಫ್ಯಾಮಿಲಿ ಜೊತೆ ಎಷ್ಟು ಎಂಜಾಯ್ ಮಾಡ್ತೀವಿ ಅಂತ.
ಸಾಕು, ಇಬ್ಬರು ಒಂದೇ ಥರ ಸೀರೆ ಹಾಕೊಂಡು ರೆಡಿ ಆಗ್ಬಿಟ್ಟು ಕುತ್ಕೊಬಿಟ್ಟಾರೆ. ಆಂಟಿದು ಇದೇ ಥರ ಸೀರೆ, ಅವ್ರು ಇನ್ನೂ ಹುಟ್ಟಿಲ್ಲ, ಅವರು ಎಲ್ಲರೂ ಒಂದೇ ಸೀರೆ ಸೀರೆ ತಗೊಬಿಟ್ಟಿರೋದು.
ಆಂಟಿ ಅಜ್ಜಿ ಎಲ್ಲರದು ಒಂದೇ ಥರ ಸೀರೆ.
ಬೆಳಗ್ಗೆ ತಿಂಡಿಗೆ ಬಾತ್ ಮಾಡ್ಕೊಂಡ್ವಿ. ಕಾಲು ಸೀಬೇಕು, ಇದನ್ನು ಸೀದ್ಬಿಟ್ಟು ಸೂಪ್ ಮಾಡ್ಕೊಂಡು. ಹುಷಾರಿಲ್ದಲೆ ಅದಕ್ಕೆ ಬಿಸಿ ನೀರು.
ಈ ವ್ಲಾಗ್ನಲ್ಲಿ ನಾನು ಸಿಕ್ಕಾಪಟ್ಟೆ ಮೆತ್ತಗೆ ಮಾತಾಡಿದ್ದೀನಿ. ಏನಕ್ಕಪ್ಪ ಅಂದರೆ ನನಗೆ ಗದ್ದದ ಮಾರಮ್ಮ ಆಗಿಬಿಟ್ಟಿತ್ತು. ಎಲ್ಲರಿಗೂ ಗೊತ್ತಿರತ್ತೆ ಅನಿಸುತ್ತೆ. ಹಂಗಂದರೆ ಏನು ಅಂದರೆ ಗಂಟ್ಲು ನೋವು ಬರೋದು. ಈ ಬಿಸಿಲು ಟೈಮಲ್ಲಿ ಕಾಮನಾಗಿ ಬರುವಂತಹ ಒಂದು, ಯಾವಾಗ ಅದು ಕಾಣುತ್ತೋ ಅದಾಗಿ ಮೂರು ದಿವ್ಸಕ್ಕೆ ಹೋಗಿ ಮಾರಮ್ಮಂಗೆ ತಂಪು ಕೊಟ್ಟು ಬರಬೇಕು. ಅದೆಲ್ಲ ಕೊಟ್ಬಿಟ್ಟು ಬಂದಮೇಲೂ ನಾವು ಅಂದ್ಕೊಂಡಿದ್ವಿ ಇದು ಗದ್ದದ ಮಾರಮ್ಮ ಅಂತ. ಆದರೆ ನನಗೆ ಅದು ಕ್ಯೂರೇ ಆಗಲಿಲ್ಲ. ಮತ್ತು ಅದಾದಮೇಲೆ ಹಾಸ್ಪಿಟಲಿಗೆ ತೋರಿಸಿದ್ವಿ, ಅಲ್ಲೂ ಕ್ಯೂರ್ ಆಗಲಿಲ್ಲ. ಮತ್ತೆ ಇನ್ನೊಂದು ಹಾಸ್ಪಿಟಲಿಗೆ ತೋರಿಸಿ ಕ್ಯೂರ್ ಮಾಡ್ಕೊಂಡಿದ್ದು. ಅದಕ್ಕೋಸ್ಕರ ಇದರಲ್ಲಿ ಹಾಗೆ ವಾಯ್ಸ್ ಓವರ್ ಕೊಡಬೇಕಾದ್ರೂ ಸಿಕ್ಕಾಪಟ್ಟೆ ಮೆತ್ತಗೆ ಮಾತಾಡ್ತಾ ಇದ್ದೀನಿ. ಅಜ್ಜಿ ಮನೆಗೆ ಹೋಗಿ ತಿಂಡಿ ಮಾಡಿಕೊಂಡು ಆಮೇಲೆ ಸಿಟಿಗೆ ಹೋಗಿ ಬಟ್ಟೆ ಎಲ್ಲ ತರಬೇಕಿತ್ತು. ನನಗೆ ಹುಷಾರಿಲ್ಲ ಅಂತ ಎಲ್ಲೂ ಹೋಗೋದಕ್ಕೆ ಆಗಿರಲಿಲ್ಲ. ಸಿಟಿಗೆ ಹೋಗಿ ಬಟ್ಟೆ ತೊಗೊಂಡು ದೇವಸ್ಥಾನದ ಹತ್ರ ಬಂದ್ವಿ ದರ್ಶನ ಮಾಡೋಣ ಅಂತ. ಬಟ್ ಸಿಕ್ಕಾಪಟ್ಟೆ ರಶ್ ಇತ್ತು. ಅದಕ್ಕೋಸ್ಕರ ಅಣ್ಣನ ಮನೇಲಿ ಊಟಕ್ಕೆ ಕೇಳಿದರು. ಆಲ್ರೆಡಿ ಮಧ್ಯಾಹ್ನ ಆಗಿದ್ದರಿಂದ ಅಣ್ಣನ ಮನೆಗೆ ಹೋದ್ವಿ. ನನ್ನ ಒಂದು ಪ್ರೀವಿಯಸ್ ವ್ಲಾಗ್ಸ್ನ ನೋಡಿದರೆ ನಿಮ್ಗೆ ಗೊತ್ತಾಗುತ್ತೆ ನಾನು ನಮ್ಮ ಅಣ್ಣ ಎಷ್ಟು ಫನಿಯಾಗಿರ್ತೀವಿ ಯಾವಾಗಲೂ ಅಂತ. ಅದೇ ರೀತಿ ಇವತ್ತು ಅಷ್ಟೇ ಫುಲ್ ಫನ್ ಮಾಡ್ಕೊಂಡು ಕೂತಿದ್ವಿ. ಏನಕ್ಕಂದರೆ ನನಗೆ ಊಟ ಏನೂ ಮಾಡೋದಕ್ಕೆ ಆಗ್ತಿರ್ಲಿಲ್ಲ. ಅದಕ್ಕೋಸ್ಕರ ಅಣ್ಣ ರೇಗಿಸ್ತಿದ್ರು, ಹೆಂಗಿರ್ತೀಯ ನಾಳೆ ಬಾಯಿ ಬೀಗ ಎಲ್ಲ ಇರ್ತೀಯ, ಸುಸ್ತಾಗ್ಬಿಡ್ತೀಯ, ಬಿದ್ದೋದ್ರೆ ಏನು ಮಾಡ್ತೀಯ ಅಂತೆಲ್ಲ ಕೇಳ್ತಿದ್ರು ನಮ್ಮಣ್ಣ.
ಹೇಳ್ಬಿಡು, ಯಾರ ಮನೆಗೆ ಊಟ? ಮಾಮ ಮನೆಗೆ ಊಟಕ್ಕೆ ಬಂದಿದ್ದೀರಾ? ಯಾವ ಮಾಮ ಇದು? ಯಾವ ಮಾಮ ಇದು?
ನೋಡು.
ಏ ನೆಟ್ಟಗೆ ಹೇಳು, ಮಾಮನ ಹೆಸ್ರೇನು?
ಇದು ಕೇಳಿ ಹಾಕೊಡು ಅವಳಿಗೆ.
ಹಾಂ ಹಾಂ,
ಗೀರೆ ಸಾಕೊಡು.
ಯಾವ ಮಾಮ ಇದು? ನಿನಗೆ ಬೇಡ ಕಣ, ನಾನು ತಿಂತೀನಿ ಕಣೋ.
ಅವ್ನಿಗೆ ಅಲ್ಲಿ ಹಾಕ್ಕೊಡು, ಅನ್ನ ಅಲ್ಲಿ ಹಾಕ್ಸ್ತಾನೆ.
ಹ್ಞೂ.
ಇದು ಸಾರು ಹಾಕೊಡು ಅಂತ. ಐಟಮ್ಗಳೆಲ್ಲ ಕೆಳಗೆ ಮಡಗು, ಗಾಳಿ ಬರ್ತದೆ, ಎಲ್ಲ ಇದಾಯ್ತದ. ಎಲ್ಲ ಒಳಗೆ ಸಾರು ಹಾಕೊಡು. ನೀರಾಯ್ತಾ?
ಇಲ್ಲ, ನಿನಗೆ ಬೇಡ ಅಂದರೆ ಬಿಡು, ನಾನು ತಿಂತೀನಿ. ಹ್ಞೂ, ಬೇಡ, ನಿನ್ನ ಮೊಮ್ಮು ತಿನ್ಕೊ.
ಅಣ್ಣನ ಮನೇಲಿ ಊಟ ಎಲ್ಲ ಮುಗಿಸ್ಕೊಂಡು ಮತ್ತೆ ಅಜ್ಜಿ ಮನೆಗೆ ಹೋದ್ವಿ. ಹೋಗಿ ಮತ್ತೆ ಅಲ್ಲಿ ವ್ಲಾಗ್ ಶುರು ಮಾಡ್ತಿದ್ದೀನಿ.
ಇಲ್ಲಿ ಏಳು ನನ್ನ ವಿಡಿಯೋ ಮಾಡ್ತಾಳೆ ಈಗ. ಇವಳೆ ಪೂಜಾ. ವಿಡಿಯೋ ಮಾಡಕ್ ಬರಕಿಲ್ಲ ನಿಂಗೆ.
ಅಮ್ಮ,
ನೋಡಿ ಹೆಂಗ್ ಮಾಡ್ತೀನಿ ನಾನು ಕರೆಕ್ಟಾಗಿ.
ಇವ್ರು ಬಂದುಬಿಟ್ಟು ನಂದು ಇನ್ನೊಂದು ಚಿಕ್ಕಣ್ಣ. ನನಗೆ ಅಣ್ಣಂದಿರೇ ಜಾಸ್ತಿ ಇರೋದು. ಇವರು ಸಹ ವ್ಲಾಗ್ ಮಾಡ್ತಾರೆ. ನಾನು ಅವರು ಒಬ್ರಿಗೊಬ್ರು ವ್ಲಾಗ್ ಮಾಡ್ಕೊಂಡು ಸಿಕ್ಕಾಪಟ್ಟೆ ಫನ್ ಮಾಡ್ತಿದ್ವಿ.
ಕರೆಕ್ಟ್ ಮರ್ತ್ಬಿಟ್ಟಿದ್ದೆ.
ಇವ್ರದ್ದು ಯೂಟ್ಯೂಬ್ ಚಾನೆಲ್ ಐತೆ ಅಣ್ಣ, N R T
ನನ್ನ ತಂಗಿದು ಯೂಟ್ಯೂಬ್ ಚಾನಲ್ ಐತೆ. ಏನ್ ಹೆಸರು ನಿಂದು YouTube channel?
Pooja's lifestyle Kannada vlog,
Pooja's life styles life styles Kannada ಅಂತ ಕನ್ನಡ ವ್ಲಾಗ್ ಅಂತ ಇದೆ.
Kannada vlog,
ಇವಳು ಮನೆದು ಏ ಯಾವುದೇ ರೀತಿ ಸಣ್ಣ ಪುಟ್ಟ ವ್ಲಾಗ್ಗಳು ಮಾಡ್ತಾ ಇರ್ತಾಳೆ. ಸೊ ಹೋಗಿ ಸಬ್ಸ್ಕ್ರೈಬ್ ಮಾಡಿ.
cooking vlog, travel vlog ಎಲ್ಲ ಮಾಡ್ತೀನಿ.
ಎಲ್ಲ ವ್ಲಾಗ್ ಕೂಡ ಮಾಡ್ತಾಳೆ. ಸೊ ಸ್ವಂತ ತಂಗಿ ಇವಳು.
ನಾನೊಬ್ಳೇ ಇರೋದು ಅಂತಾನು ಮೆನ್ಷನ್ ಮಾಡು.
ಇವಳೊಬ್ಳೆ ನಮ್ಮ ಫ್ಯಾಮಿಲಿಲಿ, ಇವಳೊಬ್ಳೆ ನಮಗೆ ತಂಗಿ ಅಂತ ಇರೋದು. ಸಪೋರ್ಟ್ ಮಾಡಿ ನಮ್ಮ ಯೂಟ್ಯೂಬ್ ಚಾನಲ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.
ನಾನೊಬ್ಳೆ, one and only, one and only
ನಮ್ಗೆ ಹೇಗೆ ಮಾಡ್ತಿದ್ದೀರೋ ಹಾಗೆ ಇವ್ರಿಗೂ ಇವಳಿಗೂ. ಇದು ಎರಡನೇ ವ್ಲಾಗ್ ಆಗಿರುತ್ತೆ, ಎರಡನೇ ವ್ಲಾಗ್, ಮೂರನೇ ವ್ಲಾಗ್ ಆಗಿರುತ್ತೆ ಇದು ನಂದು.
ಇದು.
ಇದೇ ಫಸ್ಟ್ ಟೈಮ್ ಅಲ್ವಾ ಮಾಡ್ತಾ ಇರೋದು, ನಮ್ಮ ಫ್ಯಾಮಿಲಿದೆಲ್ಲ ತೋರಿಸ್ಬಿಟ್ಟು ಮಾಡ್ತಾ ಇರೋದು.
ನಮ್ಮ ಅಣ್ಣ ನನಗೆ ಪ್ರಮೋಷನ್ ಮಾಡ್ಕೊಡ್ತೈತೆ ನೋಡಿ ಅವ್ರ ಯೂಟ್ಯೂಬ್ ಚಾನಲಲ್ಲಿ ನನ್ನನ್ನು ಪ್ರಮೋಷನ್ ಮಾಡ್ಕೊಡ್ತಿರೋದು. ನನ್ನ ಸಬ್ಸ್ಕ್ರೈಬರ್ಸ್ ನಿಂದು ನಿಂದೇಳು ಏನ?
N R M interiors Kannadiga Manu Achar zero five three four.
ಹಾಂ, ಇದು ಇವ್ರ ಯೂಟ್ಯೂಬ್ ಚಾನಲ್, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿ.
ಹೋಗಿ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಕೆಲಸದ ಬಗ್ಗೆ ಹಾಗೆ ನಮ್ಮ ಊರಿನ ಬಗ್ಗೆ ಬ್ಲಾಗ್ ಮಾಡಿ.
ಇವ್ರದ್ದು ಕಂಪ್ಲೀಟ್ ಫರ್ನಿಚರ್ ವರ್ಕು, ಅಂದರೆ ಇಂಟೀರಿಯರ್ ವರ್ಕ್ ಏನೇನು ಬರುತ್ತೋ ಪ್ರತಿಯೊಂದನ್ನು ಸಹ ನೀಟಾಗಿ ಅಪ್ಡೇಟ್ ಕೊಟ್ಟಿರ್ತಾರೆ. ಅದಕ್ಕೆ ಎಷ್ಟೆಷ್ಟು ಆಗುತ್ತೆ ಏನೇನು ಅನ್ನೋದೆಲ್ಲ ನೀಟಾಗಿ ಅಪ್ಡೇಟ್ ಕೊಡ್ತಿರ್ತಾರೆ.
ಹಾಗೆ ಬ್ಲಾಗ್ ಕೂಡ ಮಾಡ್ತಾ ಇರ್ತೀನಿ ಅಪರೂಪಕ್ಕೆ ಸಿಕ್ ಸಿಕ್ತಾಗ ಈ ಥರ ಸಣ್ಣ ಪುಟ್ಟ ವಿಡಿಯೋಗಳು ಮಾಡ್ತಾ ಇರ್ತೀನಿ.
ಹ್ಞೂ, ಈ ರೀತಿ ಆಮೇಲೆ ಶಾರ್ಟ್ಸ್ ಅಪ್ಲೋಡ್ ಮಾಡ್ತಾರೆ. ಹ್ಞೂ, ಶಾರ್ಟ್ಸ್ ಎಲ್ಲ ಅಪ್ಲೋಡ್ ಮಾಡ್ತಾರೆ. ಆಮೇಲೆ ಈ ರೀತಿ ಎಲ್ಲ ಫ್ಯಾಮಿಲಿ ಓರಿಯೆಂಟೆಡ್ ವ್ಲಾಗ್ಸ್ ಎಲ್ಲ ಅಪ್ಲೋಡ್ ಮಾಡ್ತಾರೆ. ಎಲ್ಲರೂ ಆರಾಮಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ನಮ್ಮ ಅಜ್ಜಿ ಮನೇಲಿ ಹಬ್ಬ ಮಾಡ್ತಿರೋದು ನಾವು. ಸೊ ಅದಕ್ಕೋಸ್ಕರ ಎಲ್ಲರೂ ಇಲ್ಲೇ ಸೇರಿದ್ದೀವಿ ನೋಡಿ. ನಮ್ಮಣ್ಣ ಇಷ್ಟೊತ್ತವರೆಗೂ ಹೇಳಿದ್ದು ನಾನು ಇವ್ರದ್ದೇ ಯೂಟ್ಯೂಬ್ ಇವ್ರದ್ದು ಯೂಟ್ಯೂಬ್ ಚಾನಲ್ ಇದೆ, ಇವ್ರನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇನ್ಸ್ಟಾಗ್ರಾಮ್ನಲ್ಲೂ ಇವ್ರಿಗೆ ಟ್ವೆಂಟಿ ಫೈವ್ ಕೆ ಪ್ಲಸ್ ಇರೋದಲ್ವಾ, ಫ್ಯಾಮಿಲಿ ಇದ್ದಾರೆ ಇವ್ರಿಗೂ.
ಫ್ಯಾಮಿಲಿ ಇದ್ದಾರೆ,
ಆ್ಯಂಡ್ ಇವ್ರನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಹತ್ರ ಇರೋ ಚಿಕ್ಕ ಪುಟ್ಟ ಫಾಲೋವರ್ಸ್, ಓಕೆನಾ?
ಫಾಲೋವರ್ಸ್ ಅಲ್ಲ, ಫ್ಯಾಮಿಲೀಸ್. ಅವ್ರು ಯಾರು ಸಬ್ಸ್ಕ್ರೈಬರ್ ಅಲ್ಲ, ಫಾಲೋವರ್ಸ್ ಅಲ್ಲ, ನಮ್ಮ ಫ್ಯಾಮಿಲೀಸ್.
ಫ್ಯಾಮಿಲೀಸ್, ಓಕೆ, ಫ್ಯಾನ್ಸ್ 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 ಇವರೆಲ್ಲ.
ನಮ್ಮ ಫ್ಯಾಮಿಲಿಗಳೇ ದೇವರು. ಇವರಿಂದನೇ ನಾವು, ನಮ್ಮಿಂದನೇ ನೀವು. ನಾವು ಮಾಡೋ ಓ ಹೌದು, ನಿಮ್ಮಿಂದ ನಾವಾಯ್ತೀವಿ.
ನಿನ್ನಿಂದ ಯಾಕೆ ಅವ್ರು ಆಯ್ತಾರೆ, ಅವರಿಂದ ನಾವು ಓಕೆ. ಹ್ಞೂ, ನಿನ್ನಿಂದ
ನಿಮ್ಮ ಸಪೋರ್ಟ್ ಮಾಡಿದ್ರೆ ನಾವೆಲ್ಲೋ ಹೋಯ್ತೀವಿ, ನೀವು ಸಪೋರ್ಟ್ ಮಾಡಿದ್ರೆ ನಾವು ಇಲ್ಲೇ ಇರ್ತೀವಿ.
ಹ್ಞೂ ಎಲ್ಲ ಡಿಪೆಂಡ್ಸ್ ಆನ್ you
ಹಾಗಾಗಿ ಎಲ್ಲ ಕನ್ನಡಿಗರಿಗೂ ಸಪೋರ್ಟ್ ಮಾಡಿ. ಎಲ್ಲ ಒಳ್ಳೊಳ್ಳೆ YouTube ಅಲ್ಲ ಕಷ್ಟಪಡ್ತಿದ್ದಾರೆ ಈ ವಿಡಿಯೋ ಮಾಡೋಕ್ಕೆ, ತುಂಬಾ ಕಷ್ಟಪಡ್ತಿದ್ದಾರೆ.
YouTube channel. ಅರೇ ಯಾರು ಆಮೇಲೆ ಏನು ಗೊತ್ತಾ ಇನ್ನೊಂದು?
ಅವ್ರ ಪ್ರತಿಫಲ ಸಿಗ್ತಿಲ್ಲ. ದಯವಿಟ್ಟು ನೀವು ಸಪೋರ್ಟ್ ಮಾಡಿ, ಚಾನಲ್ಗಳನ್ನ ನೋಡಿ. ಹಾಗೆ ಸೌಜನ್ಯ ಕೇಸು ತುಂಬಾ ನಡೀತಿದೆ, ಆಗುತ್ತೆ ಅವ್ರಿಗೂ ಒಳ್ಳೇದು.
ಹೌದು,
ಬನ್ನಿ, ದೇವ್ರಿದ್ದಾನೆ, ಬರ್ದು ಮಡಿಕೊಂಡಿರ್ತಾನೆ, ಕೊಡ್ತಾನೆ ಎಲ್ಲ ಸರಿಯಾಗಿ.
ನಾವು ಯೂಟ್ಯೂಬರ್ಸ್ ಅವ್ರನ್ನ ಸಪೋರ್ಟ್ ಮಾಡಿ. ಹ್ಞೂ ಏನು ಗೊತ್ತಾ, ನಾವು ಯೂಟ್ಯೂಬರ್ಸ್ ಅವ್ರಿಗೆ ಸಪೋರ್ಟ್ ಮಾಡ್ದೇನೆ ಇನ್ನು ಯಾರು ಮಾಡೋದಕ್ಕೆ ಚಾನ್ಸ್ ಇದೆ? ನಾವು ಅವ್ರಿಗೆಲ್ಲ ಸಪೋರ್ಟ್ ಮಾಡಿದ್ರೆ ಇವತ್ತೆಲ್ಲ ನಾಳೆ ಅವ್ರಿಗೂ ಒಂದು ನ್ಯಾಯ ಸಿಕ್ಕಿದಾಗ ನಮ್ಗೆ ಖುಷಿ ಆಗುತ್ತೆ. ಅಟ್ಲೀಸ್ಟ್ ನಾವು ಏನೋ ಒಂದು ಚಿಕ್ಕ ಪುಟ್ಟ ಹೆಲ್ಪ್ ಮಾಡಿದ್ದೀವಿ ಅವರ ಒಂದು ಕೇಸ್ ಬಗ್ಗೆ ಅಂತ. ಎಲ್ಲರೂ ಅಷ್ಟೇ ಸಪೋರ್ಟ್ ಮಾಡಿ, ಆದಷ್ಟು ವೈರಲ್ ಮಾಡಿ ಆ ವೀಡಿಯೋಸನ್ನು.
ಎಲ್ಲ ನಿಂತ್ಕೊಂಡಿದ್ದಾರೆ ಸಮೀರ್ ಬೈ ಕಡೆಗೆ, ನಾವೆಲ್ಲ ನಿಮ್ ಕಡೆ ಇದೀವಿ, ತಲೆ ಕೆಡಿಸ್ಕೋಬೇಡಿ, ನಿಮ್ಮನ್ನ ಯಾರು ಮುಟ್ಟಕ್ಕಾಗಲ್ಲ.
ಹೌದು, ಎಸ್ ಡಿ ಸಮೀರ್ ಬೈಗ್ ಅವ್ರ ಹತ್ರ. ಹೌದು, ಎಲ್ಲರೂ ಅಷ್ಟೇ ಎಲ್ಲರೂ ಅಷ್ಟೇ ಅವ್ರಿಗೆ ಸಪೋರ್ಟ್ ಮಾಡಿ.
ಅಲ್ಲಿ ನಮ್ಮ ಮಾವ
ಹಾಗೆಯೇ ಕೇಸ್ ರೀಓಪನ್ ಮಾಡಿ ಎಲ್ಲರೂ ಅದು ಕೇಸ್ಗೆ ಒಂದು ನ್ಯಾಯ ಕೊಡಿಸುವಂಥ ಎಲ್ಲ ಟ್ರೈ. ನಿಮ್ಮ ಕೈಲಿ ಏನಾಗುತ್ತೋ ಒಂದು ಪೋಸ್ಟ್, ಒಂದು ಲೆಟರ್ ಬರ್ದು ಕಳಿಸೋದ್ರಿಂದನಾದರೂ ನೀವು ಸಪೋರ್ಟ್ ಮಾಡಿ. ಈ ರೀತಿ ಈ ಥರ ಒಂದು ಬ್ಲಾಗ್ ಹಾಕೋದಾಗಿರ್ಬೋದು ಅಥವಾ ನೀವೊಂದು ಸ್ಟೇಟಸ್ ಹಾಕೋದ್ರಿಂದನೂ ಆ ಒಂದು ವಿಡಿಯೋ ವೈರಲ್ ಆಗುತ್ತೆ.
ಹದಿನೆಂಟು ಮಿಲಿಯನ್ ಕನ್ನಡ ಯೂಟ್ಯೂಬರ್ ಮೊದಲನೇವನವನು, ಯಾವನು ತೆಗ್ದಿಲ್ಲ ಅಷ್ಟು.
ಹೌದು, ಓಕೆನಾ ಅಕ್ಕನ? ಅದು ಅಲ್ಲದೆ ಅವ್ರ ಕ್ಯಾಸ್ಟ್ ಬಗ್ಗೆ, ದೇವಸ್ಥಾನದ ಬಗ್ಗೆ, ಅವ್ರ ದೇವಸ್ಥಾನದ ಬಗ್ಗೆನೂ ಮಾತಾಡ್ತಿಲ್ಲ, ಯಾವ ಕ್ಯಾಸ್ಟ್ ಬಗ್ಗೆನೂ ಮಾತಾಡ್ತಿಲ್ಲ. ಅವ್ರು ಮಾತಾಡ್ತಿರೋದು ಒಂದೇ, ಅವ್ರಿಗೆ ನ್ಯಾಯ ಸಿಗಬೇಕು ಅನ್ನೋದು ಒಂದೇ. ಅವ್ರ ಇಂಟೆನ್ಷನು ಅದೇನೆ, ಎಲ್ಲರ ಇಂಟೆನ್ಷನು ಅದೊಂದೇ. ಓಕೆನಾ? ಎಲ್ಲರೂ ಅಷ್ಟೇ ಅವ್ರಿಗೆ ಸಪೋರ್ಟ್ ಮಾಡಿ. ಓಕೆನಾ? ನೆಕ್ಸ್ಟ್ ಬನ್ನಿ ನಮ್ಮ ಅಜ್ಜಿ ಮನೆ ಹೋಮ್ ಟೂರ್ ಪ್ಲಸ್ ಹೆಂಗೆಲ್ಲ ಅಡುಗೆ ಎಲ್ಲ ಮಾಡ್ತಿದ್ದಾರೆ ಅನ್ನೋದು ನಾನು ತೋರಿಸ್ತೀನಿ. ಓಕೆನಾ? ನೋಡಿ, ಇವರೇ ನಮ್ಮ ಇಡೀ ಮನೆಗೆ ದೊಡ್ಡ ತಲೆ. ಹಾಯ್ ಮಾಡು ನೀನು ನನ್ನ ಚಾನಲ್ನ. ಹಾಯ್ ಮಾಡು, ಮಾಡು ಹಾಯ್ನ, ಹಿಂಗೆ ಮಾರಬೇಕು ಕೈಯಲ್ಲಿ.
ಹ್ಮ್ ಹಾಯ್ ಹಾಯ್.
ಹಾಯ್. ಇದು ನಮ್ಮ ಮರಿಯಣ್ಣವರು, ನಮ್ಮ ತಾತ ಇದು. ನಿನ್ನ ಚಿನ್ನದಲ್ಲಿ ತೋರಿಸು. ಇವ್ರ ಹತ್ರ ಒಂದು ಚಿನ್ನದಲ್ಲಿ ಐತೆ ನೋಡಿ, ಯಾರು ಕಿಡ್ನಾಪ್ ಮಾಡ್ಕೊಂಡು ಹೋದ್ರೆ ಇವ್ರ ಚಿನ್ನದಲ್ಲಿ ಸಿಕ್ಕುತ್ತೆ. ಇದು ನಮ್ಮ ಅಜ್ಜಿ, ನಮ್ಮ ತಾತ, ಇದು ನಮ್ಮ ಮಮ್ಮಿ. ಇವ್ರ ದೊಡ್ಡ ಮಗಳು, ಇವರ ದೊಡ್ಡ ಮಗಳು ಇವರು, ಮಧ್ಯದ ಮಗಳು ಅವರು. ಎಲ್ಲ ನಮ್ಮ ಮಮ್ಮಿ, ಇವರು ಮಧ್ಯದ ಮಗಳು, ಇವರ ತಮ್ಮ ಇವರು. ಹಾಯ್. ಇದು ಇವ್ರ ಮಗಳು. ಅದು ಇವ ಆವಾಗಲೇ ತೋರಿಸಿದ್ನಲ್ಲ ಅವ್ರ ಮಗಳು, ಅವರು ಅವರು ಅವರು.
ಅವ್ರ ಮಗಳಲ್ಲಿ
ಅಖಿಲಿ ಆಂಟಿ, ಇದು ಇವ್ರ ಆಂಟಿ, ಇದು ನಮ್ಮ ಶ್ರುತಿ ಆಂಟಿ, ನಮ್ಮ ಅತ್ತೆ.
ಸಿದ್ದು ಕಮಾನ್, ಎಲ್ಲಿದ್ಯಾ ಕಮಾನ್?
ಅರೆ ನನ್ನ ಆಂಟಿ ಅಂತ ಕರಿತೀನಿ.
ಯಾವಾಗ್ಲೂ ಅಕ್ಕ ತಂಗಿ ಥರನೇ ಇರೋದು, ಅತ್ತೆ ಸೊಸೆ ಅಂತ ಅಲ್ಲ.
ಯಾವಾಗಲೂ ಹಿಂಗೆ ಅಲ್ಲ, ಯಾವಾಗಲೂ.
ನಾವಿಬ್ರು ಓರಾರ್ಗಿತ್ತೀರಿ ಇವಾಗ.
ಹಾಂ, ಏನು ಗೊತ್ತಾ, ನನ್ನ ಹಸ್ಬೆಂಡು ಮತ್ತು ಇವ್ರ ಹಸ್ಬೆಂಡು ಅಣ್ಣ ತಮ್ಮದಿರು.
ಅಣ್ಣ ತಮ್ಮದಿರು.
ಸೊ ಇವಾಗ ಮೊದ್ಲು ಹೆಂಗಿತ್ತು ಅಂದರೆ ನಾನು ಆಂಟಿ, ನಮ್ಮ ಮಾವನ ಹೆಂಡ್ತಿ ಅಂತ ಕರಿತಿದ್ನಾ. ಇವಾಗ ಏನಾಗ್ಬಿಟ್ಟಿದೆ ಅಂದರೆ ಇವರ
ನಮ್ಮ ಯಜಮಾನ್ರು ಚಿಕ್ಕಮ್ಮನ ಮಗನ ತಮ್ಮನ ಹೆಂಡತಿ.
ತಮ್ಮಂದು ಹೆಂಡ್ತಿ. ಹೆಂಗೆ ನೋಡಿ, ಈ ಥರ ಎಲ್ಲ ರಿಲೇಷನ್ ರಿಲೇಷನಲ್ಲಿ ಮದುವೆ ಆದರೆ ಇದೊಂದು ಬೆನಿಫಿಟ್ಟು.
ಓರಾರ್ಗಿತ್ತೀರಿ, ಅಕ್ಕ ತಂಗಿರೋದು ಓರಾರ್ಗಿ.
ಅವ್ರವರೇ ಇರ್ತಾರೆ, ಯಾರು ಹೊಸ ಪೊಕ್ಕಗಳನ್ನ ಪರಿಚಯ ಮಾಡ್ಕೊಳ್ಳೋ ಅವಶ್ಯಕತೆನೇ ಇರೋದಿಲ್ಲ. ಹೊಡಿತೈತೆ ನನಗೆ ಬಂದು ಬಂದು ಮಮ್ಮಿ.
ತಿಕ್ಕ ತೊಳ್ದಿಲ್ಲ, ತಿಕ್ಕ ತೊಳ್ದಾ?
ಹ್ಞೂ,
ಹಂಗೆ
ತೊಳ್ದಿಲ್ವಾ?
ನನಗೆ ಮಮ್ಮಿ ನನಗೆ ಹೊಡೆದಿದ್ದು ಈಗ. ನಾನು ವ್ಲಾಗ್ ಮಾಡ್ತೀರ ಬಂದ್ಬಿಟ್ಟು ರೇಗಿಸ್ತೈತೆ.
ಏನ್ ನಿನ್ ಮಗಳಿಗೆ ನಿನ್ಗೂ ಹೆದರ್ಕೊಬಿಡ್ತೀನ?
ಹಾ
ಅಲ್ಲಿ ನೋಡಿ ಆ ಮಮ್ಮಿ, ಅಲ್ಲಿ ಏನೈತೆ ಒಂದ್ಸಿ ತೋರಿಸಿ ಅದನ್ನ. ಅಲ್ಲಿ ನೋಡಿ, ಏನೋ ಒಂದು ಐತೆ, ತೋರಿಸಿ ಅದನ್ನ.
ಏನು ಪೊರಕೆ ಐತೆ?
ಹಾ, ನನ್ನನ್ನು ಕೆಣಕಿದ್ರೆ ಅದರಲ್ಲೇ ಬೀಳೋದು ಅಣ್ಣ.
ಇಲ್ಲಿ ನಮ್ಮ ಅಜ್ಜಿ ಮನೇಲಿದ್ದೀನಿ.
ಮಮ್ಮಿ, ಇದೇನು?
ಇದು ಗೀ ರೈಸು, ಇದು ಮಟನ್ ಸಾರು.
ಗೀ ರೈಸ್ ಹಾಗೆ ಮಟನ್ ಸಾಂಬಾರ್ ಜೊತೆಗೆ ಎಲ್ಲ ಸೈಡ್ ಬನ್ನಿ.
ಇವತ್ತು ನಮ್ಮ ಊರಲ್ಲಿ ಹಬ್ಬ,
ಚಿಕನ್ ಚಾಪ್ಸ್ ಇದು, ಚಿಕನ್ ಚಾಪ್ಸ್.
ಆಚಾರು.
ಹಾಂ,
ಬಾನಗಾರಿಯಲ್ಲಿ ಹಾಡು ಹೇಳ್ಬಿಡಪ್ಪ ಮಾವನ್ಗೆ.
ಇದು ನಮ್ಮ ಮಾವನ ಮನೆನಾ? ಅಂದರೆ ನಮ್ಮ ಅಜ್ಜಿ ಮನೆನಾ? ಆ ಕಡೆ ಕಾಣಿಸ್ತಿದೆ ನೋಡಿ, ಅದೇ ನಮ್ಮನೆ ಇದು. ಇವ್ರು ಎರಡು ಹೆಣ್ಮಕ್ಳು.
ಡ್ಯಾಡಿ ಅಂತ ಕರೆಯಲ್ಲ ಇವ್ರಿಬ್ರುವೆ, ಅಣ್ಣ ಅಂತ ಕರಿತದೆ.
ಅಣ್ಣ ಅಣ್ಣ ಅಂತ ಕರೆಯೋದು.
ನಮ್ಮ ಮಮ್ಮಿನೂ ಅಣ್ಣ ಅಂತ ಕರೀತದೆ, ನಮ್ಮ ಚಿಕ್ಕಮ್ಮನೂ ಅಣ್ಣ ಅಂತ ಕರೀತದೆ. ಏ ನೀ ಹೇಳ್ಬೇಕಲ್ವಣ್ಣ ತಾತ, ನೀ ಹೇಳ್ಬೇಕು ತಾತ.
ನೀನೇನು? ಆಯ್ತು ಆಯ್ತು, ಇರು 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 ಇರು. ಇಲ್ಲಿ ನೋಡಿ ಇಲ್ಲಿ, ಇಲ್ಲಿ ನೋಡಿ ಇಲ್ಲಿ. ನೀನು ನಮ್ಮ ಮಮ್ಮಿನ ಏನಂತ ಕರೀತೀಯ?
ಅಕ್ಕ ಅಂತ ಕರಿತೀನಿ.
ಮತ್ತೆ ಹಂಗೇನೆ ಅವರು ಅವ್ರ ಅಪ್ಪನ ಅಣ್ಣ ಅಂತ ಕರೆಯೋದು.
ಚಿಕ್ಕಮ್ಮ ಹೇಳ್ದಲ್ಲ ಈಗ ಚಿಕ್ಕಮ್ಮ ಅಂತ.
ಚಿಕ್ಕಮ್ಮನ್ನ ಇವರು. ಏ, ನೀನು ಯಾವಾಗಲೂ ಚಿಕ್ಕಮ್ಮ ಅಂತ ಕರೆಯಲ್ಲ ಕಣಂತಿರು, ಜೊತೆಕ ಜೊತೆಕ ಅಂತಾರೆ.
ಚಿಕ್ಕಮ್ಮ ತಾತ.
ಹೆಣ್ಮಗು ಹೆಣ್ಮಗು ಬತ್ತು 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 ಬಾ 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 ಬಾ.
ಓ, ನಮ್ಮ ಹೆಣ್ಮಗು ನನ್ನ ಫ್ರೆಂಡ್ ಬಂದೈತಿ ಇಲ್ಲಿ ಸರ್ಸು.
ಇಲ್ಲಿ ಪಾಪಚ್ಚಿ, ಆ ಅಣ್ಣನ ಹೆಂಗೆಲ್ಲ ಹೇಳ್ತವ್ರೆ.
ಮಮ್ಮಿ.
ನೋಡಿ, ಇದು ನಾನು ನಾನು ಇನ್ನೂ ರೆಡಿನೇ ಆಗಿಲ್ಲ. ನಾನು ಈಗ ಹೋಗಿ ಮನೆಗೆ ಹೋಗಿ ರೆಡಿ ಆಗ್ಬಿಟ್ಟು ಬರ್ತೀನಿ. ನಾನು ರೆಡಿ ಆಗಿಬಿಟ್ಟು ಇವ್ರ ಮನೇಲಿ ಎಷ್ಟು ದೊಡ್ಡ ಮಿರರ್ ಇದೆ. ನಾನು ಮನೆಗೆ ಹೋಗಿ ರೆಡಿ ಆಗಿಬಿಟ್ಟು ಆಮೇಲೆ ಬರ್ತೀನಿ. ಯಾಕಂದರೆ ಸಂಜೆ ನಮ್ಮ ಆಚಾರ್ಯರು ಸಂಘದಿಂದ ಮೆರವಣಿಗೆ ಇದೆ ದೇವ್ರದ್ದು. ಅಂದರೆ ಚಿಕ್ಕ ಮಕ್ಳ ಕೈಲೆಲ್ಲ ಕೊಂಡ್ಮಕ್ಳ ಕೈಲೆಲ್ಲ ಕಳಶ ಹೊರಿಸ್ತಾರೆ. ಆ ಕಳಶ ಹೊರಿಸ್ಬೇಕಾದ್ರೆ ನಮ್ಮ ಆಚಾರ ಸಂಘ ಅಲ್ವಾ ಅದು, ಸೊ ನಮ್ಮ ಅಣ್ಣ ಎಲ್ಲ ಮೆಂಬರಲ್ಲಿ. ಸೊ ಅದಕ್ಕೋಸ್ಕರ ಅಲ್ಲಿಗೆ ರೆಡಿ ಆಗಿಬಿಟ್ಟು ಹೋಗ್ತೀವಿ. ಅದಕ್ಕೋಸ್ಕರ ಆವಾಗ ರೆಡಿ ಆಗೋಣ. ಈಗಲೇ ಏನಕ್ಕೆ ಬೆಳಗ್ಗೆ ನನ್ನ ಮಗನಿಗೆ ಸ್ವಲ್ಪ ಬಟ್ಟೆ ಎಲ್ಲ ತರಕ್ಕೆ ಸಿಟಿಗೆ ಹೋಗ್ಬೇಕಿತ್ತು, ಬೆಳಗ್ಗೆನೇ ಹಾಕೊಂಡು ಮೇಂಟೈನ್ ಮಾಡಲ್ಲ ಆಗಲ್ಲ ಅಂತ. ಸೊ ಈಗ ಹೋಗ್ಬೇಕು, ರೆಡಿ ಆಗ್ಬಿಟ್ಟು ಬರ್ತೀನಿ. ನಮ್ಮ ಅಣ್ಣನಿಗೆ ಏನಂತ ಸುಳ್ಳು ಹೇಳ್ಬಿಟ್ಟು ಕರ್ಕೊತಿದ್ದೀನಿ ಗೊತ್ತಾ? ನಿಮ್ಮ ಮಮ್ಮಿ ಕರಿತೈತೆ ಅರ್ಜೆಂಟಾಗಿ ಬರಬೇಕಂತೆ ಅಂತ ಅಂದ್ಬಿಟ್ಟು ಸುಳ್ಳು ಹೇಳಿದ್ದೀನ. ಆದರೆ ನನ್ನನ್ನು ಮನೆಗೆ ಕರ್ಕೊಂಡು ಹೋಗ್ಬೇಕು, ನಮ್ಮ ಅಣ್ಣಂಗೆ ಹೇಳಿದ್ರೆ ಬರಲ್ಲ ಅಂದ್ಬಿಟ್ಟು ಮಮ್ಮಿ ಅರ್ಜೆಂಟ್ ಅಂತೆ ಅರ್ಜೆಂಟ್ ಅಂತೆ ಬರಲೇಬೇಕಂತೆ ಅಂದ್ಬಿಟ್ಟು ಕರಿತಿದ್ದೀನಿ. ಈಗ ಬತ್ತೈತೆ, ಬಂದ ತಕ್ಷಣ ರಿಯಾಕ್ಷನ್ ನೋಡಿ ಈಗ. ಏನಣ್ಣ?
ನೋಡಿಲ್ಲ ನಮ್ಮ ಬಟ್ಟೆ ಹೆಂಗೈತೆ, ಅವಾಗ ತಗೊಂಡಿದ್ದೀವಿ.
ಏ ವ್ಲಾಗ್ ಮಾಡ್ತಿದ್ದೀನಿ ಹೋಗು.
ಏನ್ ಬ್ಲಾಗು ಹೇಳು, ಮಾತಾಡು.
ಏನೋ ಒಂದು ವ್ಲಾಗು.
ಹಾ
ಮನೆ ನಮ್ಮ ನಮ್ಮ ಅಣ್ಣ ಪೂಮೆಕ್ಸ್ ಚಡ್ಡಿ ಹಾಕದೆ ಅಂತ ವ್ಲಾಗ್ ಮಾಡ್ತಿದ್ದೀನಿ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕು?
ಮಮ್ಮಿ ಹಾಂ
ಬಿಗ್ ಮಮ್ಮಿ.
ಹಾ ಅದೇ ನಿಮ್ಮ ಅವ್ವನ್ ಕೇಳಿದೆ ಅಂತ ಹೇಳು, ಹೋಗಿ ನಿಮ್ಮ ಅವ್ವನ್ನ.
ನಾನು ಏನೇ ನಿಮ್ಮ ಮೌನ ಕೇಳಿದ್ರೆ ನಾನು ಏನು ಅಂತ
ಬೆಲ್ಟಾ
ಛ, ಮಾನ ಮರ್ಯಾದಿಲ್ಲ ನಿನಗೆ, ಬೆಲ್ಟ್ ಎಲ್ಲ ಎಲ್ಲರ ಹತ್ರನೂ ಇಸ್ಕತಿಯಲ್ಲ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನ?
ಚಿಕ್ಕಮ್ಮ ಹೇಳಿ ಚಿಕ್ಕಮ್ಮ.
ಸ್ಟವ್ ಹೊಸಕ್ಕೆ ಅರ ಸಾಹಸ ಮಾಡ್ತವ್ರೆ, ಅರ ಸಾಹಸ.
ಹ್ಞೂ, ಅದು ಇಲ್ಲ ಇಲ್ಲ ಎಸ್
ಇರಕ ನಿಮಿಷ ಹಸು ಅಂತ ಕಿಚ್ಕೊಂಡ್ಬಿಟ್ರೆ.
ಮನು ದಕ್ಕನ್ ಬಿಡ್ತದೆ ಅದು.
ಮೆತ್ತಗೆ.
ಆ ಕಡೆ ಆ ಕಡೆ ಆ ಕಡೆ ಆ ಕಡೆ ಹತ್ತುತ್ತಾ?
ಅಯ್ಯೋ, ಹತ್ತಿಸ್ಬಿಡ್ತು ಕಣಪ್ಪ. ಚಪ್ಪಾಳೆ.
ಬರೀ ಇಂಥದೆಯಾ.
ನಾನು ಆಗಲೇ ಹೇಳಿದೆ ಅಲ್ವಾ, ಸಂಜೆ ಮೇಲೆ ನಮ್ಮ ಆಚಾರ ಸಂಘದಿಂದ ಆ ಮೆರವಣಿಗೆ ಹೋಗುತ್ತೆ ಪ್ರತಿ ವರ್ಷ ಅಂತ ಹೇಳ್ಬಿಟ್ಟು, ಅದಕ್ಕೆ ರೆಡಿ ಆಗಿದ್ದೀವಿ ಎಲ್ಲರೂ ಸಹ. ಇವಾಗ ದೇವಸ್ಥಾನದ ಹತ್ರ ಹೋಗಬೇಕು. ಅಂದರೆ ದೇವಸ್ಥಾನದ ಹತ್ರನೇ ಹೋಗೋದಿಲ್ಲ ನಾವು, ರೋಡ್ ಮೆರವ ಮೆರವಣಿಗೆ ಹೋಗುತ್ತಲ್ವ, ಅಲ್ಲಿ ಮೇನ್ ರೋಡಲ್ಲಿ ನಿಂತ್ಕೊತೀವಿ. ಇಲ್ಲಿ ಬಂದು ದೇವಸ್ಥಾನದ ಮುಂದೆ ಎಲ್ಲರೂ ಡ್ಯಾನ್ಸ್ ಮಾಡ್ತಾರೆ. ಚಿಕ್ಕ ಪುಟ್ಟ ಪುಟ್ಟ ಮಕ್ಳ ಕೈಲೆಲ್ಲ ಕಳಶ ಎಲ್ಲ ಹೊರಿಸ್ತಾರೆ. ಅದನ್ನೆಲ್ಲ ಇಲ್ಲಿಂದ ನೋಡಿದ್ರೆ ದೇವಸ್ಥಾನದ ಮುಂದೆ ಸ್ವಲ್ಪ ಹೊತ್ತು ನಿಲ್ಲಿಸ್ತಾರೆ ಅಂತ ಹೇಳ್ಬಿಟ್ಟು ದೇವಸ್ಥಾನದ ಮುಂದೆನೇ ನಿಂತಿದ್ದೀನಿ. ಇದು ಅಷ್ಟೇ ನಮ್ಮ ಏರಿಯಾದಲ್ಲಿರುವಂಥ ದೇವರ ದೇವಸ್ಥಾನ, ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನ ಅಂತ ನಮ್ಮ ಮನೆ ದೇವರು. ನೋಡಿ ಎಷ್ಟು ಪುಟ್ಟ ಪುಟ್ಟ ಮಕ್ಕಳ ಮೇಲೆಲ್ಲ ದೇವರು ಬಂದಿದೆ. ತುಂಬಾ ಚೆನ್ನಾಗಿ ನಡೆಯುತ್ತೆ ನಮ್ಮ ಏರಿಯಾದಲ್ಲಿ ಈ ರೀತಿ ಜಾತ್ರೆ ಎಲ್ಲ. ಈ ಸತಿ ಅಂತೂ ತುಂಬ ಎಷ್ಟೊಂದು ಜನ ಮಕ್ಕಳು, ಪುಟ್ಟ ಪುಟ್ಟ ಮಕ್ಕಳು ಕಳಶ ಹೊತ್ತಿದ್ರು. ಇಲ್ಲಿ ಬಂದುಬಿಟ್ಟು ನೀರು ಹಾಕ್ಕೊಳ್ದೇ ಇರೋ ಮಕ್ಕಳು, ಅಂದರೆ ಪೀರಿಯಡ್ಸ್ ಆಗದಿರೋ ಮಕ್ಕಳ ಕೈಲಿ ಮಾತ್ರ ಆ ಕಳಶನ ಹೊರ್ಸೋದು. ಎಷ್ಟು ಜನ ಮಕ್ಕಳು ಕಳಶ ಹೊತ್ತಿದ್ದಾರೆ ಅಂತ ನೀವೇ ನೋಡಿ. ನೀವೇ ನೋಡ್ತಿದ್ದೀರ ಅನಿಸುತ್ತೆ, ನಮ್ಮ ಟೆಂಟ್ ರೋಡ್ ಪೂರ್ತಿ ಬ್ಲಾಕ್ ಆಗೋಗಿತ್ತು ಅವತ್ತು. ಕೆಳಗಡೆಯಿಂದ ಹಿಡಿದು ಟೆಂಟ್ ಮೇಲ್ಗಡೆ ದೇವಸ್ಥಾನದವರೆಗೂ ಫುಲ್ ಬ್ಲಾಕ್ ಆಗೋಗಿತ್ತು. ಏನಕ್ಕಂದರೆ ಮಕ್ಕಳು ಅಷ್ಟೊಂದು ಜನ ಕಳಶ ಹೊರ್ತಿರೋರು ಅಷ್ಟು ಜನ ಆದರೆ ಅದನ್ನು ನೋಡೋದಕ್ಕೆ ಬರೋರು ಅಷ್ಟೇ ತುಂಬಾ ಜನ ಬರ್ತಾರೆ. ಏನಕ್ಕಂದರೆ ಪುಟ್ಟ ಪುಟ್ಟ ಮಕ್ಕಳನ್ನ ಅಷ್ಟು ನೀಟಾಗಿ ರೆಡಿ ಮಾಡಿಕೊಂಡು ಸೀರೆ ಎಲ್ಲ ಉಡ್ಸ್ಕೊಂಡು ಆ ರೀತಿ ಕಳಶ ತರೋದಕ್ಕೆ ಬರ್ತಾರೆ. ಹಾಗೆಯೇ ಅದ್ರ ಜೊತೆಗೆ ವೀರಭದ್ರೇಶ್ವರ ಸ್ವಾಮಿ ಕುಣಿತ, ಹಾಗೆಯೇ ಈ ಕಡೆ ಬ್ಯಾಂಡು, ಈ ಕಡೆ ಟಮಟೆ, ಅದೆಲ್ಲ ಚೆನ್ನಾಗಿರುತ್ತೆ. ಏರಿಯಾ ಹುಡುಗರೆಲ್ಲ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಿರ್ತಾರೆ. ಹಾಗೆಯೇ ಏರಿಯಾ ಹೆಣ್ಮಕ್ಳೆಲ್ಲ ಚೆನ್ನಾಗಿ ರೆಡಿ ಆಗ್ಬಿಟ್ಟು ಬಂದಿರ್ತಾರೆ. ಇದೊಂಥರ ನೋಡೋದಕ್ಕೆ ಖುಷಿ ನಮಗೆ. ನಮ್ಮ ಏರಿಯಾದಲ್ಲಿ ಈ ರೀತಿಯೆಲ್ಲ ಹಬ್ಬ ನಡೆದ್ರೆ ಅದನ್ನು ನಾವು ನೋಡೋದಕ್ಕೆ ಅಂತಲೇ ಎಷ್ಟೊಂದು ಜನ ಸೇರ್ತೀವಿ. ನೋಡಿ, ನೀವೇ ನೋಡ್ತಿರ್ಬೋದು, ಇಡೀ ಟೆಂಟ್ ಸರ್ಕಲೇ ಫುಲ್ ಜನ ತುಂಬಿದ್ದಾರೆ. ಅಲ್ಲಿಂದ ಫುಲ್ ಡೌನ್ವರೆಗೂ ಅಷ್ಟೇ ಫುಲ್ ಜನ ಇದ್ದಾರೆ. ಲಾಸ್ಟಲ್ಲಿ ಕುಕ್ಕೆ ತರುವಂಥದ್ದು, ಕುಕ್ಕೆ ತರೋದ್ರ ಬಗ್ಗೆನೂ ಹೇಳ್ತೀನಿ ಏನು ಅಂತ ಹೇಳ್ಬಿಟ್ಟು.
ಅಮ್ಮು ಅಮ್ಮು ಇದು ಯಾರು ಅಂತಾನೆ ಗೊತ್ತಾಗ್ಲಿಲ್ಲ.
ಇವಾಗ ಏನು ನೋಡ್ತಿದ್ರೆ ಇದನ್ನೇ ಕುಕ್ಕೆ ಹೊರೋದು ಅಂತ ಹೇಳೋದು. ಇದರೊಳಗೆ ತುಂಬ ತೊಂಬಿಟ್ಟನ್ನು ಹಾಕ್ಕೊಂಡು ಒಂದು ದೀಪನ ಹಚ್ಕೊಂಡು ತೊಗೊಂಬರ್ತಾರೆ. ಮೊದಲು ಇದನ್ನು ಈ ರೀತಿ ಹೂವೆಲ್ಲ ಡೆಕೋರೇಷನ್ ಮಾಡ್ತಿರ್ಲಿಲ್ಲ. ಇವಾಗ ಒಂದು ಸ್ವಲ್ಪ ಜನ್ರೇಷನ್ ಚೇಂಜ್ ಆಗಿದೆ ಅಲ್ವಾ, ಅದಕ್ಕೋಸ್ಕರ ಸುತ್ತ ಈ ರೀತಿ ಹೂವು ಎಲ್ಲ ಹಾಕ್ಕೊಂಡು ತೊಗೊಂಬರ್ತಿದ್ರು. ಮೊದಲು ಹೆಂಗಪ್ಪ ಅಂದರೆ ನಮ್ಮ ದೊಡ್ಡಪ್ಪನೇ ಹೊರ್ತಿದ್ದಿದ್ದು. ಅವರು ಇದ್ರ ಥರ ಇದ್ರಕ್ಕಿಂತ ದೊಡ್ಡದು ಆ ಕುಕ್ಕೆ ಒಳಗಡೆ ತುಂಬ ತಂಬಿಟ್ಟನ್ನು ಹಾಕ್ಕೊಂಡು ದೀಪ ಹಚ್ಕೊಂಡು ತೊಗೊಂಬರ್ತಿದ್ರು. ಆವಾಗ ಅವ್ರಿಗೆ ಮೈ ತುಂಬ್ತಿತ್ತು. ಆವಾಗ ನಮ್ಮ ದೊಡ್ಡಪ್ಪನ ನೋಡೋದಕ್ಕಾಗ್ತಿರ್ಲಿಲ್ಲ, ನಂಗೆ ಅಷ್ಟೊಂದು ಭಯ ಆಗೋದು ನಮಗೆಲ್ಲ. ಅವಾಗೆಲ್ಲ ನಾವೆಲ್ಲ ಚಿಕ್ಕ ಮಕ್ಕಳು, ಅವ್ರ ಕಣ್ಣೆಲ್ಲ ಫುಲ್ ರೆಡ್ ಆಗಿಬಿಡ್ತಿತ್ತು. ಏನಕ್ಕಾರೆ ಅಮ್ಮ ಮೈ ತುಂಬಿದ್ರೆ ಎಲ್ಲರಿಗೂ ಗೊತ್ತು, ಸಿಕ್ಕಾಪಟ್ಟೆ ಭಯ ಆಗುತ್ತೆ ಅವ್ರನ್ನ ನೋಡೋದಕ್ಕೇ. ಆ ಗತ್ತು ಆ ಗಾಂಭೀರ್ಯದಲ್ಲೇ ನಡ್ಕೊಂಬರ್ತಿದ್ರು. ಅವ್ರು ಎಷ್ಟೇ ದೂರದಿಂದ ಕುಕ್ಕೆ ಹೊರ್ಕೊಂಬರ್ತಿದ್ರು ಅಲ್ಲಿ ಬರ್ತಿದ್ದಾರೆ ದೊಡ್ಡಪ್ಪ ಅಂತ ಅನ್ನಿಸ್ತಿತ್ತು ನಮಗೆ. ಇವಾಗ ಅವ್ರು ಇನ್ನೊಂದು ದೊಡ್ಡಪ್ಪನ ಮಗ ಹೊರ್ತಿದ್ದಾರೆ ಇದನ್ನೆಲ್ಲ ನೋಡಿ. ನಮ್ಮ ದೊಡ್ಡಮ್ಮ, ನಮ್ಮ ಅತ್ತೆ, ಹಾಗೆ ನಮ್ಮಮ್ಮ, ನಮ್ಮ ಅಜ್ಜಿ ಎಲ್ಲ ಒಂದೇ ಥರ ಸೀರೆ ತೊಗೊಂಡಿದ್ದಾರೆ. ಸೀರೆ ಎಲ್ಲ ತೊಗೊಂಡಿದ್ದಕ್ಕೆ ನನಗೆ ಒಂದು ಫೋಟೋ ತೆಗಿ ಅಂತ ಹೇಳ್ತಿದ್ರು. ಸೆಲ್ಫಿ ಎಲ್ಲ ತೊಗೊಂಡು ನಾವು ವಾಪಸ್ ಮನೆಗೆ ಬಂದೆ. ಇದು ನೋಡಿ ನಾನು ರೆಡಿ ಆಗಿರುವಂಥದ್ದು. ಈ ಡ್ರೆಸ್ ಎಷ್ಟು ಹಳೇದು ಅಂತ ಗೆಸ್ ಮಾಡೋದಕ್ಕೆ ಸಾಧ್ಯ ಆದರೆ ಗೆಸ್ ಮಾಡಿ. ಏನಕ್ಕಂದರೆ ಮಿನಿಮಮ್ ಇಲ್ಲ ಅಂದರೆ ಇದು ಒಂದು ಹದಿನಾಲ್ಕರಿಂದ ಹದಿನೈದು ವರ್ಷದ ಹಳೇ ಲೆಹೆಂಗ. ಇದು ಬಂದುಬಿಟ್ಟು ನಾನು ಮೆಚೂರ್ಡ್ ಆಗೋದಕ್ಕಿಂತ ಮುಂಚೆ ನಮ್ಮಮ್ಮ ತೆಗೆದುಕೊಟ್ಟಿದ್ದು. ಆವಾಗ ತುಂಬಾ ಸಣ್ಣಕ್ಕಿದ್ದೆ, ಆವಾಗ ಬ್ಲೌಸೆಲ್ಲ ಆಗ್ತಿತ್ತು. ಬಟ್ ಈಗ ಬ್ಲೌಸೆಲ್ಲ ಆಗ್ತಾಯಿಲ್ಲ, ಅದಕ್ಕೋಸ್ಕರ ಯಾವುದು ಬೇರೆ ಬ್ಲೌಸನ್ನು ಅಡ್ಜಸ್ಟ್ ಮಾಡಿಕೊಂಡು ಈ ಸೇ ಈ ಒಂದು ಡ್ರೆಸ್ಸನ್ನು ಹಾಕ್ಕೊಂಡಿದ್ದೀನಿ. ನಮ್ಮ ಅಮ್ಮನಿಗಂತೂ ಫುಲ್ ಖುಷಿಯಾಗೋಯ್ತು. ವಾರ್ಡ್ರೋಬಲ್ಲಿ ಇಟ್ಟಿದ್ದ ಬಟ್ಟೆನೆಲ್ಲ ಇವಾಗಾದರೂ ಯೂಸ್ ಮಾಡ್ತಿದ್ದಾಳಲ್ಲ ಅಂತ ಅಂದ್ಕೊಂಡು ನಮ್ಮಮ್ಮ ಖುಷಿಯಾಗೇ ಇದ್ದರು. ಚೆನ್ನಾಗಿ ಕಾಣಿಸ್ತಿದೆ ಅಂತೆಲ್ಲ ಹೇಳ್ತಿದ್ರು. ಹಾಗೆಯೇ ಈ ಡ್ರೆಸ್ ಹೇಗಿತ್ತು ಅಂತೇಳಿ ಕಾಮೆಂಟ್ ಮಾಡಿ. ಫೈನಲಿ ಊಟ ಮಾಡ್ಕೊಂಡು ಮನೆಗೆ ಬರೋಣ ಅಂತ ಊಟ ಮಾಡ್ತಿದ್ವಿ. ಆದರೆ ನನಗೆ ಗಂಟ್ಲು ನೋವು ಜಾಸ್ತಿ ಆಗೋಯ್ತು, ಊಟನೂ ಸಹ ಮಾಡೋದಕ್ಕೆ ಆಗಲಿಲ್ಲ. ಊಟ ಎಲ್ಲ ಮುಗಿಸ್ಕೊಂಡು ಹಾಗೆ ಮಾತಾಡ್ತಾ ಕೂತಿದ್ವಿ ಫ್ಯಾಮಿಲಿ ಎಲ್ಲ. ಈ ಥರ ಫ್ಯಾಮಿಲಿ ಸೇರಿದ್ರೆ ಎಷ್ಟೊತ್ತಿಗೆ ಟೈಮ್ ಹೋಗುತ್ತೆ ಅಂತಲೇ ಗೊತ್ತಾಗೋದಿಲ್ಲ. ಇವಾಗ ಟೈಮ್ ಬಂದ್ಬಿಟ್ಟು ಒಂದು ಹನ್ನೊಂದು ಹನ್ನೊಂದುವರೆ ಇರ್ಬೋದೇನೋ, ಅಷ್ಟೊತ್ತವರೆಗೂ ಕೂತ್ಕೊಂಡು ಮಾತಾಡಿದ್ದೀವಿ. ಎಡಿಟಿಂಗ್ ಮಾಡ್ಬೇಕಾದ್ರೇನೆ ಗೊತ್ತಾಗಿದ್ದು ಅಷ್ಟೊತ್ತೆಲ್ಲ ಮಾತಾಡಿದ್ದೀವಿ ಅಂತ ಹೇಳ್ಬಿಟ್ಟು. ನಮ್ಮಣ್ಣ ನೋಡಿ ಹಿಂಗೆಲ್ಲ ಫನ್ನಿ ಫನ್ನಿಯಾಗೆಲ್ಲ ರಿಯಾಕ್ಷನ್ ಕೊಡ್ತಿದ್ದಾರೆ ಅಂತ ಹೇಳ್ಬಿಟ್ಟು. ಕೊನೆಗೂ ನಮ್ಮ ಅಣ್ಣ ನನ್ನ ತಂಗಿನ ಅಳ್ಸೇ ಬಿಟ್ಟ. ಏನಕ್ಕಂದರೆ ಇಷ್ಟು ದಿವಸ ನನಗೆ ರೋದನೆ ಕೊಡ್ತಿದ್ರು, ಇವಾಗ ನಾನು ತಪ್ಪೋದೆ, ಈಗ ನನ್ನ ತಂಗಿ ಎಲ್ಲರೂ ಹೋದರೆ ಅವಳು ಅಳ್ಸೋವರೆಗೂ ಅವ್ರಿಗೆ ಯಾರಿಗೂ ಸಮಾಧಾನ ಆಗೋದಿಲ್ಲ. ಹಿಂಗೆ ಅಲ್ವಾ ಫ್ಯಾಮಿಲಿಯಲ್ಲಿ ಯಾರಾದ್ರು ಒಬ್ರು ಇರಬೇಕಲ್ವ ಈ ರೀತಿ ರೋದನೆ ಕೊಡೋರು, ಈ ಥರ ಅಳೋರು, ಒಬ್ಬರು ಫನಿ ಮಾಡೋರು, ಒಬ್ಬರು ಜಗಳ ಮಾಡೋರು. ಅದೇ ರೀತಿ ನಮ್ಮ ಫ್ಯಾಮಿಲಿಲೂ ಅಷ್ಟೇ.
ಅಯ್ಯೋ
ಇವನು ಖುಷಿ ನೋಡಿ, ಇವನಿಗೆ ಖುಷಿ.
ಆಯ್ತು ಬಾ ಈಗ.
ರೋಸ್ ಕೊಡ್ತೀನಿ ಅಂದಲ್ಲ.
ಓಯ್ ಓಯ್.
ಫೈನಲಿ ಇದು ಬಂದುಬಿಟ್ಟು ಮಂಗಳವಾರದ ವ್ಲಾಗ್ ಆಗಿರುತ್ತೆ. ಅಂದರೆ ಮಂಗಳವಾರ ಏನೇನೆಲ್ಲ ಜಾತ್ರೆ ನಡೀತು ನಮ್ಮ ಏರಿಯಾದಲ್ಲಿ ಅದನ್ನು ಕಂಪ್ಲೀಟಾಗಿ ತೋರಿಸಿದ್ದೀನಿ ನಾನು. ಇವತ್ತು ಬಂದು ಮಂಗಳವಾರ, ನಾಳೆ ಬಂದು ಬುಧವಾರ ಬಾಯಿ ಬೀಗ ಇದೆ. ಆ ವ್ಲಾಗು ಅಷ್ಟೇ ಕಂಪ್ಲೀಟಾಗಿ ವ್ಲಾಗ್ ಮಾಡಿ ನಾನು ನಿಮಗೆ ನನ್ನ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀನಿ. ನಮ್ಮ ಏರಿಯಾದಲ್ಲಿ ಬಾಯಿ ಬೀಗ ಹೇಗೆ ನಡೆಯುತ್ತೆ ಅಂತ ಹೇಳ್ಬಿಟ್ಟು ನೀವು ನೋಡಿ, ತುಂಬಾ ಚೆನ್ನಾಗಿದೆ ಬಾಯಿ ಬೀಗ ಅಂತೂ. ನಮ್ಮ ಏರಿಯಾದಲ್ಲಿ ಎಷ್ಟೋ ಸಾವಿರಾರು ಜನ ಈ ಸತಿನೂ ಸಹ ಬಾಯಿ ಬೀಗ ಹಾಕಿಸ್ಕೊಂಡಿದ್ರು. ಆದಷ್ಟು ಬೇಗ ನಾನು ನನ್ನ ಯೂಟ್ಯೂಬ್ ಚಾನಲಲ್ಲಿ ಬಾಯಿ ಬೀಗದ್ದು ವ್ಲಾಗನ್ನು ಅಪ್ಲೋಡ್ ಮಾಡ್ತೀನಿ.
ಫೈನಲಿ ಈ ವ್ಲಾಗನ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವ್ಲಾಗ್ ಹೇಗಿತ್ತು ಅಂತೇಳಿ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ಇದೇ ರೀತಿ ವ್ಲಾಗ್ಸ್ಗೆ ನನ್ನ ಒಂದು YouTube channel Pooja's lifestyle Kannada ವ್ಲಾಗನ್ನು subscribe ಮಾಡ್ಕೊಳ್ಳಿ. ಹಾಗೆಯೇ ನನ್ನ ವಾಯ್ಸ್ ಬಂದು ನನ್ನ ಗಂಟ್ಲು ನೋವು ಇರೋದ್ರಿಂದ ಆದಷ್ಟು ಮಾತಾಡೋದಕ್ಕೆ ಆಗ್ತಿಲ್ಲ, sorry for that. Thank you for watching. ಇಷ್ಟೊತ್ತೆಲ್ಲ ಯಾರೆಲ್ಲ ನನ್ನ ವ್ಲಾಗ್ಸನ್ನು ನೋಡಿದ್ರು thank you so much. ಇದೇ ರೀತಿ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಿದ್ದೀನಿ. See you next vlog guys, bye.